ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಅತ್ಯಂತ ಕೀಳಾಗಿ ಅಶ್ಲೀಲ ಪದಗಳನ್ನು ಬಳಸಿ ನಿಂದಿಸಿ ವಿಡಿಯೋ ವೈರಲ್ ಮಾಡಿರುವ ಪ್ರಕರಣದಡಿ ಆರೋಪಿಗಳನ್ನು ಬಂಧಿಸಿದರಷ್ಟೇ ಸಾಲದು, ಇದಕ್ಕೆ ಕಾರಣವಾಗಿರಬಹುದಾದ ದುಷ್ಟ ಶಕ್ತಿಗಳನ್ನು ಕಂಡುಹಿಡಿಯಲು ಕೂಲಂಕಷ ತನಿಖೆ ನಡೆಸಬೇಕೆಂದು ಕೊಡಗು ಜಿಲ್ಲಾ ಬಿಜೆಪಿ ಒತ್ತಾಯಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಮೋದಿ ಅವರನ್ನ ನಿಂದಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದೆ. ಇದು ಕೇವಲ ಬಂಧನ ಬಿಡುಗಡೆಗೆ ಸೀಮಿತವಾಗಕೂಡದು. ಇಂತಹ ಕೃತ್ಯವೆಸಗಲು ತೆರೆಮರೆಯಲ್ಲಿ ಯಾವುದೇ ಸಂಘಟನೆಗಳು, ದುಷ್ಟ ಶಕ್ತಿಗಳು ಕಾರ್ಯನಿರ್ವಹಿಸಿವೆಯೇ ಎಂಬುದನ್ನು ತನಿಖೆ ಮೂಲಕ ಕಂಡುಕೊಂಡು ಬಂಧಿತರನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸುವ ಮೂಲಕ ಇಂತಹ ಕೃತ್ಯಗಳು ಮುಂದೆ ನಡೆಯದಂತೆ ನೋಡಿಕೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಹಿಂದೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭ ಮುಸ್ಲಿಂ ಸಮುದಾಯ ಸೇರಿದಂತೆ ಯಾರೂ ಬಯಸದಿದ್ದ ಟಿಪ್ಪು ಜಯಂತಿ ಆಚರಣೆಗೆ ಮುಂದಾಗುವ ಮೂಲಕ ಕೊಡಗಿನಲ್ಲಿ ವ್ಯಾಪಕ ವಿರೋಧ, ಅಹಿತಕರ ಘಟನೆಗಳು ನಡೆದಿತ್ತು. ನಂತರ ಟಿಪ್ಪು ಜಯಂತಿ ರದ್ದುಗೊಂಡಿತ್ತಾದರೂ ಇದೀಗ ಶಾಸಕ ಕಾಶಪ್ಪನವರು ಟಿಪ್ಪು ಜಯಂತಿಯನ್ನ ಪ್ರಸ್ತಾಪ ಮಾಡಿದ್ದಾರೆಂದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು.
ಸೌಹಾರ್ದಯುತವಾಗಿ ನಾವೆಲ್ಲ ಬಾಳುವಂಥದ್ದು ನಮ್ಮ ಇಲ್ಲಿಯ ಸಂಸ್ಕೃತಿ. ಆದರೆ ನಿನ್ನೆ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ, ಬೇರೆ ಬೇರೆ ಎಲ್ಲ ಗ್ರೂಪ್ಗಳಲ್ಲಿ ಬಂದಿದೆ, ಕೆಲವು ಮೂರು ನಾಲ್ಕು ಯುವಕರ ತಂಡ ನಮ್ಮ ದೇಶದ ಒಂದು ನೆಚ್ಚಿನ ಪ್ರಧಾನಿಗಳು, ಇಡೀ ವಿಶ್ವಕ್ಕೆ ಒಂದು ಮಾದರಿಯಾಗಿ ಒಂದು ಆಡಳಿತ ಮಾಡ್ತಿರುವಂಥವ್ರು, ದೇಶವನ್ನು ಅಭಿವೃದ್ಧಿಯತ್ತ ತಗೊಂಡು ಹೋಗ್ತಿರುವಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಬಗ್ಗೆ ಅತ್ಯಂತ ಕೀಳಾಗಿ ಆ ಶಬ್ದಗಳನ್ನ ನಾವು ಎಲ್ಲಿಯೂ ಸಹ ನಾವು ಸುಮ್ಮನೆ ಯಾರ ಜೊತೆನೂ ಬಳಸಲಿಕ್ಕಾಗೋದಿಲ್ಲ. ಆ ರೀತಿ ಅಂತ ಕೆಟ್ಟ ಆ, ಅಶ್ಲೀಲ ಪದಗಳನ್ನು ಬಳಸುವ ಮುಖಾಂತರ ಅವ್ರು ಏನೇನೋ ನಿಂದನೆ ಮಾಡುವಂಥದ್ದು ಮಾಡಿದ್ದಾರೆ. ಇದು ಆ ಯುವಕರು ಕೇವಲ ಅವರೇ ಆಗಿ ಇದನ್ನ ಸ್ವಯಂ ಪ್ರೇರಿತರಾಗಿ ಮಾಡಿದ್ರ, ಅಥವಾ ಇದರ ಹಿಂದೆ ಯಾರಾದ್ರೂ ಇದ್ದಾರಾ, ಅಥವಾ ಯಾರ ಸಂಘಟನೆಗಳು ಅಥವಾ ದೇಶದ್ರೋಹಿಗಳು ಇರ್ಬೋದಾ ಅಂತ ಹೇಳುವಂಥದ್ದು ಒಂದು ಸಂಶಯ ಈಗ ಎಲ್ಲರ ಅಭಿಪ್ರಾಯ ಇರುವಂಥದ್ದು. ನಮ್ಮ ಬೇಡಿಕೆ ಈಗ ಪೊಲೀಸ್ ಇಲಾಖೆ ಅವ್ರನ್ನ ಬಂಧನ ಮಾಡಿದೆ. ಆದರೆ ಕೇವಲ ಒಂದ್ಸಲ ಬಂಧಿಸಿ ಅವ್ರನ್ನ ಮತ್ತೆ ಹೊರಗೆ ಬಂದರೆ ಅದರಲ್ಲಿ ಏನು ನಮಗೆ ಪರಿಹಾರ ಕಾಣೋದಿಲ್ಲ. ಈ ರೀತಿ ಮಾಡುವಂಥವ್ರು ಮುಂದೆನೂ ಮುಂದುವರ್ಸ್ಕೊಂಡು ಹೋಗ್ತಾರೆ. ಅದರಿಂದ ನಮ್ಮ ಬಿ ಜೆ ಪಿ ಜಿಲ್ಲಾ ಬಿ ಜೆ ಪಿಯ ನಮ್ಮ ಒತ್ತಾಯ ಏನಂತ ಹೇಳಿದ್ರೆ, ಅವ್ರ ಬಗ್ಗೆ ಸೂಕ್ತ ಕಠಿಣ ಕಾನೂನು ಕ್ರಮ ಆಗಬೇಕು. ಇದ್ರ ಹಿಂದೆ ಯಾರಿದ್ದಾರೆ ಅಂತ ಹೇಳುವಂಥದ್ದನ್ನ ಅವರಿಂದ ಹೊರಗೆ ತರಬೇಕು. ಈ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಒತ್ತಾಯ ಇರುವಂಥದ್ದು. ಯಾರಿಂದ ಮಾಡಿಸ್ಬೇಕು ಅಂತೇಳಿ ಹೇಳಿ ಮಾಡಿಸಿದಾರ ಅಥವಾ ಯಾಕಾಗಿ ಮಾಡಿದ್ರು ಏನು ಅಂತ ಹೇಳಿದ್ರೆ, ಇದು ಆಗಿ ತುಂಬಾ ಸಮಯ ಆಗಿದೆ ಅಂತ ಹೇಳುವಂಥ ಈಗ ಗೊತ್ತಾಗುವಂಥ ವಿಚಾರ. ಹಿಂದೆ ಆಗಿರುವಂಥದ್ದು ಈಗ ಅದು ಇಲ್ಲಿ ಬಂದಿದೆ ಅಂತೇಳಿ. ಈ ವಿಚಾರ ಹೊರಗೆ ಬಂದಾಗ ಆ ಶಾಪ್ನ ಏನೋ ಅಂಗಡಿಯ ಮಾಲೀಕರು ಸಹ ಅವ್ರ ಬಗ್ಗೆ ಏನಾದರೂ ಒಂದು ಕಂಪ್ಲೇಂಟ್ ಮಾಡುವಂಥ ಕೆಲಸ ಮಾಡಬೇಕಿತ್ತು. ನಮ್ಮಲ್ಲಿರುವಂಥ ಹುಡುಗರು ಈ ರೀತಿ ಮಾಡಿದ್ದಾರೆ, ಏ, ನಾವು ಇದನ್ನು ವಿರೋಧಿಸ್ತೀವಿ, ಇವ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳುವಂಥದ್ದು ಮಾಡಬೇಕಿತ್ತು. ಇಲ್ಲಿವರೆಗೂ ಅದೇನೂ ಯಾಕಾಗಿ ಮಾಡಲಿಲ್ಲ ಅಂತ ಹೇಳುವಂಥ ಇನ್ನೊಂದು ಮತ್ತೊಂದು ಸಂಶಯ ನಮಗೆ ಇದಾಗ್ತದೆ, ನಮಗೆ ಕಾಡುವಂಥದ್ದು. ಇದ್ರ ಜೊತೆಗೆ ರಾಜ್ಯ ಸರ್ಕಾರವು ಒಂದು ರೀತಿಯಲ್ಲಿ ಆಡಳಿತದಲ್ಲಿ ಸಂಪೂರ್ಣ ವಿಫಲತೆಯನ್ನು ಕಂಡಿದೆ. ಆಂತರಿಕ ರಕ್ಷಣೆ, ಕೋಮು ಸೌಹಾರ್ದ ಘಟನೆಗಳು ನಡೆಯದಂತೆ ಈ ಪ್ರಚೋದನಕಾರಿ ಈ ರೀತಿ ಹೇಳಿಕೆಗಳು ಮಾಡುವಂಥ ಇಂಥ ವ್ಯಕ್ತಿಗಳ ಮೇಲೆ ಕ್ರಮ ಕೈಗೊಳ್ಳದೆ ಒಂದು ರೀತಿಯಾಗಿ ತುಂಬ ಅಂದರೆ ಸಣ್ಣದಾಗಿ ಏನೋ ಅದಕ್ಕೆ ಒಂದು ಅವರಿಗೆ ಕ್ರಮ ಕೈಗೊಳ್ಳೋದಂದ್ರೆ ಒಂದು ಬ- ಬಂಧನ ಮಾಡಿ ಬಿಡುವಂಥದ್ದು ಅಥವಾ ಒಂದು ಎಫ್ I R ಮಾಡಿ ಮಾಡೋದು ಇಷ್ಟಕ್ಕೆ ಸೀಮಿತವಾಗಿರುವಂಥದ್ದು ನಮಗೆ ಒಂದು ಸಂಶಯ ಬರ್ತಾ ಇದೆ. ಅದರಿಂದ ರಾಜ್ಯ ಸರ್ಕಾರ ಈ ವಿಚಾರವನ್ನು ತುಂಬ ಕೂಲಂಕುಷವಾಗಿ ತನಿಖೆ ಮಾಡಿ.
ಗೋಷ್ಠಿಯಲ್ಲಿ ಮಾಜಿ ಎಂಎಲ್ಸಿ ಸುನೀಲ್ ಸುಬ್ರಹ್ಮಣಿ, ಜಿಲ್ಲಾ ಬಿಜೆಪಿ ವಕ್ತಾರ ತಳೂರು ಕಿಶೋರ್ ಕುಮಾರ್, ನಗರಸಭಾ ಉಪಾಧ್ಯಕ್ಷ ಮಹೇಶ್ ಜೈನಿ, ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವಿಕೆ ಲೋಕೇಶ್, ವಕ್ತಾರ ಬಿಕೆ ಅರುಣ್ ಕುಮಾರ್ ಪಾಲ್ಗೊಂಡಿದ್ದರು.